ಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರ ಉದ್ಘಾಟನೆಯ ದಿನ ಏನ್ ನಾನು ಎರಡೆರಡು ಅನೌನ್ಸ್ ಮಾಡಿದೆ, ಅದಷ್ಟನ್ನು ಈ ಬಜೆಟ್ ಅಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮಂಡಿಸಿದ್ದಾರೆ. ನಮ್ಮ ಸರ್ಕಾರಕ್ಕೆ ಚಿತ್ರರಂಗದ ಪರವಾಗಿ ನನ್ನ ಧನ್ಯವಾದಗಳನ್ನ ಹೇಳಕ್ಕೋಸ್ಕರ ಇದು ನಿಮ್ ಮುಂದೆ ಬಂದಿದ್ದೀನಿ. ಯಾವುದು ನಮ್ಮ ಅಕಾಡೆಮಿಯ ಎರಡೂವರೆ ಎಕರೆಯಲ್ಲಿ ಚಿತ್ರಮಂದಿರಗಳನ್ನ ಮಾಡ್ಬೇಕು ಅನ್ನೋದನ್ನ ಅನೌನ್ಸ್ ಮಾಡಿದ್ದಾರೆ. ಇದಕ್ ಮುಂಚೆ ಕೂಡ ನಾನು ಓ ಟಿ ಟಿ ಮಾಡ್ಬೇಕು, ನಮ್ಮ ಕನ್ನಡ ಚಿತ್ರರಂಗ ತುಂಬಾ ಕುಸಿತಾ ಇರೋದ್ರಿಂದ ನಮ್ಮ ಸರ್ಕಾರದಿಂದಾನೇ ಓ ಟಿ ಟಿ ಮಾಡ್ಬೇಕು ಅಂತ ಅನೌನ್ಸ್ ಮಾಡಿದ್ದೆ, ಸಾರ್ಗೂ ಕೊಟ್ಟಿದ್ದೆ. ಮತ್ತೆ ಇಲ್ಲಿ ಬಂದ ನಮ್ಮ ನಮ್ಮ ಫೈಲ್ ಅನ್ನು ಕೊಟ್ಟಿದ್ದೆ, ಅದನ್ನು ಕೂಡ ಓಕೆ ಮಾಡಿದ್ದಾರೆ. ಆಮೇಲೆ ನಮ್ಮ ಚಿತ್ರರಂಗವನ್ನ ಮಾಧ್ಯಮವೆಂದು ಪರಿಗಣಿಸಿ ಸರ್ಕಾರದಿಂದ ಬರುವ ಎಲ್ಲಾ ಸವಲತ್ತುಗಳನ್ನ ಒದಗಿಸಲಾಗುವುದು ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಅದರಿಂದ ನಮಗೆ ಬಹಳ ಖುಷಿಯಾಗಿದೆ. ಏನಣ್ಣ, ನೀವ್ ಯಾರು ನಮ್ಮವರಲ್ಲ ಅಂತ ಇದಿಷ್ಟು. ಅದರಿಂದಾಗಿ ಇವತ್ತಿನ ಬಜೆಟ್ ಅಲ್ಲಿ ಚಿತ್ರರಂಗವನ್ನ ಮುಂದೆ ಇಟ್ಕೊಂಡು, ಜೊತೆಗೆ ಚಿತ್ರಮಂದಿರಗಳಲ್ಲಿ ಎಲ್ಲಾ ಚಿತ್ರಮಂದಿರಗಳಲ್ಲೂ ಇನ್ನೂರು ರೂಪಾಯಿ ಮಾಡ್ಬೇಕು, ಸರ್ಕಾರದ ವತಿಯಿಂದನೇ ಟಿಕೆಟ್ ಇನ್ನೂರು ರೂಪಾಯಿ ಮಾಡ್ಬೇಕು ಅಂತ ಮಾಡಿದ್ದಾರೆ. ಇದು ಇನ್ನೂ ಸಂತೋಷವಾದ ವಿಷಯ. ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಐನೂರು ರೂಪಾಯಿ, ಎಂಟ್ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ತನಕ ಹೋಗ್ಬಿಟ್ಟಿತ್ತು, ನಿಮ್ಗೆಲ್ರಿಗೂ ಗೊತ್ತಿದೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇವತ್ತು ಇನ್ನೂರು ರೂಪಾಯಿ ಮಾಡ್ಬೇಕು ಎಲ್ಲ ಚಿತ್ರಮಂದಿರಗಳು, ಅಂದ್ರೆ ಮಲ್ಟಿಪ್ಲೆಕ್ಸ್ ಸೇರಿ ಈ ತರ ಆಗ್ಬೇಕು ಅನ್ನೋದನ್ನ ಮಂಡಿಸಿದ್ದಾರೆ. ಅದರಿಂದಾಗಿ ತುಂಬಾ ಸಂತೋಷ ಆಗಿ ನಿಮ್ಗೆ ನಮಸ್ಕಾರ, ಧನ್ಯವಾದಗಳು. ನಮ್ಮ ಚಿತ್ರರಂಗವನ್ನ ತುಂಬಾ ಪರಿಗಣನೆ ತಗೊಂಡಿದ್ದಾರೆ, ತುಂಬಾ ಮನ್ನಣೆ ತಗೊಂಡಿದ್ದಾರೆ, ಇನ್ನೂ ಅನುದಾನಗಳು ಕೊಡ್ತಾರೆ. ನಮ್ಮ ಅಕಾಡೆಮಿಲಿ ಕೆಳಗಡೆ ನಾವು ಈ ಹಳೆ ಸಿನಿಮಾಗಳನ್ನ ಒಂದು ಇದು ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಅದಕ್ಕೂ ಕೂಡ ಒಂದಷ್ಟು ಅನುದಾನ ಕೊಡ್ತೀವಿ, ಇಂಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ದಾರೆ.